ಇದೊಂದು ಕವನ ವಾಚನ. ಕನ್ನಡ ಕಂಗ್ಲಿಷ್ ಆಗಿದೆಯಣ್ಣ, ಕನ್ನಡ ಕಂಗ್ಲಿಷ್ ಆಗಿದೆಯಣ್ಣ. ಕೊಂಬು ಸೇರಿಸಿ ಕನ್ನಡವಾಗುವ ಇಂಗ್ಲಿಷ್ ಪದಗಳ ನೋಡಣ್ಣ. Chair, table, bus, car Kannada ಸೇರಿ ಬಿಟ್ಟಿವೆಯಣ್ಣ. Chair, table, bus, car Kannada ಸೇರಿ ಬಿಟ್ಟಿವೆಯಣ್ಣ. ಬೈಕು, ರೈಲು, ಏರೋಪ್ಲೇನು, ರಾಕೆಟ್ಟು, ಬಾಂಬು ಯಾವ ಭಾಷೆ? ಸೈಕಲ್ಲು, ಸ್ಕೂಟರು, ಟ್ರ್ಯಾಕ್ಟರು ಬೇಕು ಎಲ್ಲ ಕನ್ನಡವೇ ಅಣ್ಣ. ಫೋನು, ಬೆಡ್ಶೀಟು, ಸೋಪು ಇಲ್ಲದ ಮನೆಯೂ ಇಲ್ಲವೇ ಇಲ್ಲಣ್ಣ. ಫ್ರಿಡ್ಜು, ಕೋಲ್ಡ್ ವಾಟರ್ ಕೇಳದ ಮಕ್ಕಳೇ ಇಲ್ಲಿ ಇಲ್ಲಣ್ಣ. ಫ್ರಿಡ್ಜು, ಕೋಲ್ಡ್ ವಾಟರ್ ಕೇಳದ ಮಕ್ಕಳೇ ಇಲ್ಲಿ ಇಲ್ಲಣ್ಣ. ನೀರು ಎಂದರೆ ವಾಟರು ಎಂದು ಹೇಳಿಕೊಡಬೇಕು ಮಕ್ಕಳಿಗೆ. ಚೌಲ ಎಂದರೆ ಶೇವು ಎಂದು ತಿಳಿಸಿಕೊಡುವ ಪೋಷಕರು. ಇನ್ನಾದರೂ ಶುದ್ಧ ಕನ್ನಡವ ಉಳಿಸುವ ಯತ್ನ ಮಾಡೋಣ. ಉಸಿರಾಗಿರುವ ಮಾತೃಭಾಷೆಯ ನಸುನಗುತ ಕಲಿಸಿ ಬೆಳೆಸೋಣ, ನಸುನಗುತ ಕಲಿಸಿ ಬೆಳೆಸೋಣ. ಧನ್ಯವಾದಗಳು. ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇಂಗ್ಲೀಷಿನ ಬಳಕೆ ಕಡಿಮೆ ಮಾಡೋಣ, ಕನ್ನಡದಲ್ಲಿ ಮಾತಾಡೋಣ, ಕನ್ನಡ ಉಳಿಸಿ ಬೆಳೆಸೋಣ. ಧನ್ಯವಾದಗಳು. ಡಾಕ್ಟರ್ ರೂಪಶ್ರೀ ಶಶಿಕಾಂತ್, ದಾವಣಗೆರೆ.